ನಾವು ಎಲ್ಲರೂ ಸೋಲವ್ರದೇ. ಸಣ್ಣ ಪುಟ್ಟ ಸಣ್ಣ ಪುಟ್ಟ ದೇವ್ರಿಷ್ಟೆಲ್ಲ ಕೊಟ್ಟರು ಸಹಿತ ಸೋಲ್ಕೋತ್ ಹೋಗ್ತೇವೆ. ಈಗ ಆಗುವುದಲ್ಲೇನು? ಕರಪ್ಷನ್ ಅಂತದ, ಲಂಚ. ಇಲ್ಲಿ ಲಕ್ಷ ರೂಪಾಯಿ ಬರ್ತದೆ, ಅದು ಮಹತ್ವದ್ದಲ್ಲ. ಹತ್ತು ರೂಪಾಯಿಗೆ ಹಿಂಗ್ ಕೈ ಒಟ್ಟತೇವಲ್ಲ, ಏನಿದು? ಸೋಲ್ತದ ಮನಸ್ಸು ಅಷ್ಟೆ, ಸೋಲ್ತದ. ಚಿತ್ರ ಗೊತ್ತದ ಅಲ್ಲ, ಯಾವುದು ಮೀನ ಸೋಲ್ತದ. ಎಲ್ಲ ಇದ್ರೂ ಸೋಲ್ತದ. ಇದ ವೈಶಿಷ್ಟ್ಯ. ನಮಗೇನು ಕೊರತೆ ಅದ ಹೇಳಿ? ಇಷ್ಟೆಲ್ಲ ಇದ್ರೂ ಸಹಿತ ಸೋಲ್ತದ. ಮುಂಬೈದವ್ರಿಗೇನು ಕೊರತೆ, ದಿಲ್ಲಿಯವ್ರಿಗೇನು ಕೊರತೆ ಹೇಳಿ? ಎಂತೆಂಥ ಬಿಲ್ಡಿಂಗ ಕಟ್ಟಿದಾರ, ಎಂಥ ವೈಭವ ಜೀವನ ಅದ. ಆದ್ರೆ ಏನ್ ಮಾಡೋದು? ಒಂದು ಪೈ ಸುಮ್ಮನೆ ಒಂದಿಷ್ಟು ವಸ್ತುವಿಗೆ ಸೋತ್ ಹೋಗ್ತದೆ. ಎಂಥ ದುರ್ಬಲ ಮನಸ್ಸು ಇದು, ಹೆಂಗ ಶಾಂತಿಯನ್ನ ಪಡಿ ಪಡೆಯೋದು? ಇಂಥ ದುರ್ಬಲ ಮನಸ್ಸಿಗೆ ವಿಶ್ವದ ಜ್ಞಾನ ಉಂಟಾಗೋದು ಹೇಗೆ ಹೇಳಿ? ಸೋಲೋದು, ಸೋತ ಮನಸ್ಸು. ಇನ್ನೊಂದೇನೋ ಕತಿ ಹೇಳ್ತಿರ್ತಾರೆ, ಸೋತವ್ರ ಕತಿಗಳು ಬಹಳ. ನಾವೆಲ್ಲರೂ ಸೋಲವ್ರೆ, ಯಾರು ಸೋತಿಲ್ಲ ಹೇಳಿ? ಎಂತೆಂಥವ್ರು ಅಮೇರಿಕಕ್ಕೆ ಹೋಗಿದ್ರು, ಇಲ್ಲವ್ರೆ ಬಹಳ ಕೋಟ್ಯಾಧೀಶರು. ಒಂದ್ ಅಂಗಡಿಗೆ ಹೋಗಿದಾರ. ಆ ಅಂಗಡಿಯಾಗ ಸಾಮಾನ್ ತಗೊಳಿಕ್ ಹೋಗ್ಯಾರ ಇವ್ರು, ಸಾಕ್ಸ್ ತಗೊಳಕ್. ಆತ ಅಂಗಡಿ ಮಾಲೀಕ, ಅಲ್ಲಿ ಅಂಗಡಿ ಬಹಳ ಪದ್ಧತಿಗಳು ಬಹಳ ಬೇರೆ ಇರ್ತಾವ. ತಾವೇ ತಗೊಳ್ಳೋದು, ಅಲ್ಲಿ ಓದು ಕೊಡೋದು, ಅವ್ರು ಬಿಲ್ ಹಾಕಿ ಕೊಡ್ತಾರೆ. ಇವ ಏನ್ ಮಾಡ್ದ, ಒಂದೆರಡು ಸಾಕ್ಸು ಒಳಗ್ ಹಾಕೊಂಡ ಪಿಶ್ವ್ಯಾಗ. ಅಲ್ಲಿಂದ ಒಂದ್ ನಾಲ್ಕು ಸಾಕ್ಸು ಹೊರಗಿಟ್ಟ, ಇವುಗಳನ್ನ ಕೊಟ್ಟ. ಅಲ್ಲಿ ಫೋಟೋಗ್ರಾಫಿ ಇರ್ತದೆ, ಕ್ಯಾಮ್ರಾ ಇರ್ತಾವ, ಕ್ಯಾಮ್ರಾ ಇರ್ತಾವ. ಅವ್ರಿಗೆ ಅವ್ರ ನಿಶ್ಚಿಂತ, ಅವ್ರ ಅಂಗಡಿ ಮಾಲೀಕರು. ಯಾಕೆ? ಕಣ್ಣು ಎಲ್ಲ ಕಡೆ ಹಾಕ್ಲಿ ಅಂದ್ರೆ ಅವರು ಸಿಗ್ತಾನೆ ಇಲ್ಲೇ ಅಂತ. ಹಂಗ ಹೊರಗೆ ಹೋಗ್ಲಿಕ್ಕೆ ಅದೊಂದು ಇದು ಇರ್ತದೆ. ಅಲ್ಲಿ ಹೋಗಬೇಕಾದ್ರೆ ಅದನ್ನೆಲ್ಲ ಇಟ್ಟು ತೂಕೊಂಡೇ ಹೋಗ್ಬೇಕು ಹೊರಗೆ. ಅಲ್ಲಿ ಬಂದು ನಿಂತ, ನಾಲ್ಕು ಕೊಟ್ಟ, ಅದು ತೆರಿಲಿಲ್ಲ. ಅಲ್ಲೊಂದಿರ್ತದ ಅಡ್ಡ, ತೆರಿಲಿಲ್ಲ ಅದು.
ಆ ಬಳಿಕ ಏನ್ ತೆಗಿರಿ ಅಂದ್ರ ಅವರು ಬಂದ್ರು ಒಬ್ರು, ತೆಗಿರಿ ನಾಲ್ಕು ತಗೊಂಡೇನಿ ಅಂತಂದ. ಇಲ್ಲ, ಇದು ತೆರೆಯುವುದಿಲ್ಲ, ಆದ ಬಳಿಕ ನಿಮ್ಮಲ್ಲಿ ಇನ್ನ ಇರಾಕಬೇಕು ಅಂದ್ರ. ಇವರೇ ದೊಡ್ಡ ಮನುಷ್ಯ, ಕೋಟ್ಯಾಧೀಶ, ಯಾಟ್ ಸಾಕ್ಸ್ ಕಾಲ್ಚೀಲಕ್ಕ ಮರ್ಯಾದೆ ಕಳ್ ಕಡಿಮೆ ಇರ್ಲಿಲ್ಲ. ಮನಸ್ಸು ಹಿಂಗ್ ಮಾಡ್ತದೆ. ತನ್ನದು ಎಷ್ಟೇ ಚಲೋ ಇದ್ರೂ ಸಹಿತ ಇನ್ನೊಬ್ಬರ ಮೇಲೆ ಕಣ್ಣು ಬಿಡ್ತಾನ ಮನುಷ್ಯ. ಇನ್ನೊಬ್ಬರ ಮೇಲೆ ಕಣ್ಣು ಬಿಡ್ತಾನ, ಇನ್ನೊಬ್ಬರ ಮನಿ ಮೇಲೆ ಕಣ್ಣು ಬಿಡ್ತಾನ. ಯಾಕೆ? ಮನಸ್ಸು ಸೋಲ್ತದೆ. ಸೋಲುವ ಮನಸ್ಸ ಕಟ್ಟಿಕೊಂಡು ಇನ್ನ ಶ್ರೀಮಂತ ಜೀವನ ಸಾಗಿಸೋದು ಹೇಗೆ? ಹೇಗೆ ಸಾಗಿಸೋ ಹೇಗೆ ಸಾಗಿಸೋದು? ಏನ್ ನೋಡ್ಬೇಕು? ಇದು ಎಂಥ ಮಜಾ ಜೀವನ.